ಆಲ್ಬಮ್ ಸಾಂಗ್ಗಳಲ್ಲಿ ಇಶಾನಿನ ನೋಡ್ತಾ ಇದ್ವಿ, ಬಟ್ ನಿಮ್ಮ ಆಡಿಯನ್ಸ್ಗೆ, ನಿಮ್ಮನ್ನ ಪ್ರೀತಿಸೋರ್ಗೆ ಬಿಗ್ ಸ್ಕ್ರೀನ್ ಮೇಲೆ ನಾವು ಇಶಾನಿನ ಯಾವಾಗ ನೋಡ್ತೀವಿ ಅನ್ನೋಂಥ curiosity.
Main focus to rap and to tour around the world, ಹಾಡು ಹಾಡಿ ಯಾಕೆ ಅದೆಲ್ಲ ಮಾಡೋದಂತ. ಬಟ್ ನನಗೆ ಅವಕಾಶ ಸಿಗ್ತಾ ಇದೆ, ನೆಟ್ಫ್ಲಿಕ್ಸ್ ಇಂದ ಒಂದು ಅವಕಾಶ ಸಿಕ್ಕಿದೆ ನನಗೆ. ಸೊ ನೋಡೋಣ ಹೆಂಗ್ ನಡೆಯುತ್ತಂತ.
ಬಿಗ್ ಬಾಸ್ ಸೀಸನ್ 11 ನಡೀತಾ ಇದೆ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋಂಥದ್ದು?
ಕಂಟೆಸ್ಟೆಂಟ್ಸ್ ನಾನು ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ ಯಾರು ಹೆಂಗ್ ಆಟ ಆಡ್ತಿದಾರೆ ಅಂತ. ಲಾಯರ್ ಜಗದೀಶ್ ಅವ್ರು ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಅವ್ರನ್ನ ಇಂಟ್ರೆಸ್ಟಿಂಗ್ ಆಗಿದ್ದಾರೆ, ಲೈಕ್ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ.
ಈ ಸಲ ಬಿಗ್ ಬಾಸ್ ಅಲ್ಲಿ ಸ್ವರ್ಗ ನರಕ ಕಾನ್ಸೆಪ್ಟ್ ಇದೆ, ಕಾನ್ಸೆಪ್ಟ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ eshani?
ಈ ಕಾನ್ಸೆಪ್ಟ್ ತುಂಬಾ ಡಿಫ್ರೆಂಟ್ ಆಗಿದೆ. ನಾವು ಹೋಗುವಾಗ ಓಕೆ ಹ್ಯಾಪಿ ಬಾಸ್ ಅಂತ, ಹ್ಯಾಪಿ ಬಿಗ್ ಬಾಸ್ ಅಂತ ಇತ್ತು. ಬಟ್ ಇವ್ರಿಗೆ ಇಮಿಡಿಯೇಟ್ ಆಗಿ ಓಕೆ ಸ್ವರ್ಗ ಮತ್ತೆ ನರಕ ಅಂತ.
ಬಿಗ್ ಬಾಸ್ ಸೀಸನ್ 11 ಶುರುವಾಗಿದೆ, ಒಂದ್ ವಾರ ಮುಗೀತು, ಒಬ್ಬ ಕಂಟೆಸ್ಟೆಂಟ್ ಕೂಡ ಎಲಿಮಿನೇಟೆಡ್ ಆದ್ರು. ನನ್ನ ಜೊತೆ ಈಗ ಬಿಗ್ ಬಾಸ್ ಸೀಸನ್ 10ರ ಕಂಟೆಸ್ಟೆಂಟ್ ಆಗಿದ್ದಂತಹ eshani ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ನೋಡ್ತಾ ಇದ್ದಾರಾ ಬಿಗ್ ಬಾಸ್ ಹೇಗೆ, ಯಾರು ಅವರ ಇಷ್ಟದ ಸ್ಪರ್ಧಿ, ಅದ್ರ ಬಗ್ಗೆ ಮಾತಾಡ್ಸ್ತಾ ಹೋಗೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಅಸಲಿ ಬಣ್ಣ ಮೊದಲಿಗೆ ಮಾತಾಡಬೇಕು. ನ್ಯೂ ಆಲ್ಬಮ್ ಒಂದು ದೊಡ್ಡ ಮಟ್ಟದ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಏನ್ ಹೇಳ್ತೀರಿ ನಿಮ್ಮ ಆಲ್ಬಮ್ ಬಗ್ಗೆ ಫಸ್ಟ್?
ಆಬ್ವಿಯಸ್ಲಿ ನನಗೆ actually response, like I was little nervous ಅಂತ ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಬಟ್ ಎಷ್ಟು ಚೆನ್ನಾಗಿರೋದು, ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಸಿಕ್ಕಿದೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಹೆಣ್ಮಕ್ಳಿಗೆ ಇದು ಒಂದು ಲೈಕ್ ಎಷ್ಟೊಂದು ಮೆಸೇಜಸ್ ಎಲ್ಲ ಸಿಕ್ಕಿದೆ ನನಗೆ ಹೆಣ್ಮಕ್ಳಿಂದ, ಮ್ಯಾಮ್ ನಾವು ನಿಮ್ಮ ಥರನೇ ಆಗಬೇಕು, ಬೋಲ್ಡಾಗಿ ಈ ಥರ ಇರಬೇಕು, ಆ ಥರ ಇರಬೇಕು. ಸೊ ಯಾವ್ದು ಆ್ಯಕ್ಚುಲಿ ಒಂದು there is one little girl, ಅವ್ರು ಮೆಸೇಜ್ ಮಾಡಿದ್ರು ನನಗೆ. ಅವ್ರು ಹೇಳಿದ್ರು ಯಾರೋ ಅವ್ರನ್ನ ಬುಲಿ ಮಾಡ್ತಾಯಿದ್ರು ಅಂತ. She stood up for herself. ಅವ್ರು ಹೇಳಿದ್ರು ಇಲ್ಲ ನಾನು ವಾಪಸ್ಸು ಅವ್ರಿಗೆ ಕೊಟ್ಟೆ ವಾಪಸ್ಸು, ಮತ್ತು ಅವ್ರು ಸುಮ್ಮನಿದ್ರು ಅಂತ. ಅಷ್ಟೇ, ನಂಗೆ ಖುಷಿ ಆಯಿತು. ಲೈಕ್ those little things ಅಲ್ವಾ. ಸೊ ಈ ಹಾಡು ತುಂಬ ಚೆನ್ನಾಗಿ ನಡೀತಾ ಇದೆ. ಅಸಲಿ ಬಣ್ಣ ಅಂದರೆ this is a fact, it's the true colours of reality ಅಂತ. ಲೈಕ್ ಜನಗಳು ಹೆಂಗಿರ್ತಾರೋ, ಲೈಕ್ what ever, C ಎಲ್ಲರದ್ದು ಒಪಿನಿಯನ್ಸ್ ಇರುತ್ತೆ, but at the same time ನಮ್ಮದು ಒಪಿನಿಯನ್ಸ್ ಇರುತ್ತೆ. So that's it.
Bigg Boss ಹೋದ್ಮೇಲೆ ನೀವು ತುಂಬಾ ಶೈನ್ ಆಗಿದ್ದು, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದ್ದು. ಈಗ ಬಿಗ್ ಬಾಸ್ ಸೀಸನ್ 11 ನಡೀತಾ ಇದೆ, ನೋಡ್ತಾ ಇದ್ದೀರಾ ಬಿಗ್ ಬಾಸ್? ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋಂಥದ್ದು?
ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ನನಗೆ ಇಷ್ಟು ಬೇಗ ಹೇಳೋಕ್ಕಾಗಲ್ಲ, ಯಾಕೆಂದರೆ ಆಬ್ವಿಯಸ್ಲಿ it's just been ಒಂದು ವಾರ ಆಗಿದೆ. ಬಟ್ ಕಂಟೆಸ್ಟೆಂಟ್ಸ್ನ ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ ಯಾರು ಹೆಂಗೆ ಆಟ ಆಡ್ತಿದ್ದಾರೆ ಅಂತ. ಆ್ಯಂಡ್ ಹೇಳ್ಬೇಕಂದ್ರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸು ನನ್ನ ಪ್ರಕಾರ ಸೋಫಾರ್ ನನಗನ್ಸುತ್ತೆ, I think ಅವರು ಚೈತ್ರ ಅವರು ಅಲ್ವಾ? ಯಾ, ಚೈತ್ರ ಅವರು. ಮತ್ತು ಇನ್ನೊಬ್ರು ಲಾಯರ್ ಜಗದೀಶ್ ಅವ್ರು ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಅವ್ರನ್ನ ಇಂಟ್ರೆಸ್ಟಿಂಗ್ ಆಗಿದ್ದಾರೆ, ಲೈಕ್ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ. ಆ್ಯಂಡ್ ತ್ರಿವಿಕ್ರಮ್ ಅವರು ಮತ್ತು ಆ್ಯಂಡ್ ತುಕಾಲಿ ಮಾನಸ ಅವರು ಇದ್ದಾರೆ. ಸೊ ನನ್ಗನ್ಸುತ್ತೆ ಅಲ್ಲಿ ಒಂದು ಸಂತು ಪಂತು ಶುರು ಆಗುತ್ತೆ ಅಂತ. ಬಟ್ ಭವ್ಯ ಗೌಡನೂ ಇದ್ದಾರೆ. ಸೊ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಆಟ ತುಂಬ ಜೋರಾಗಿದೆ ಅಂತ ನಂಗೆ ಕಾಣಿಸ್ತಿದೆ. ಸೊ ಇವಾಗಲೇ ಇಮಿಡಿಯೇಟ್ ಆಗಿ ಫೈಟ್ ಎಲ್ಲ ಶುರು ಆಗ್ಬಿಟ್ಟಿದೆ.
It's interesting, let's see ಹೆಂಗೆ ನಡೆಯುತ್ತಂತ.
ಈ ಬಿಗ್ ಬಾಸ್ ಅಲ್ಲಿ, ಅಂದ್ರೆ ಈ ಸಲ ಬಿಗ್ ಬಾಸ್ ಅಲ್ಲಿ ಸ್ವರ್ಗ ನರಕ ಕಾನ್ಸೆಪ್ಟ್ ಇದೆ. ಸ್ವರ್ಗವಾಸಿಗಳು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಅವ್ರಿಗೆ ಏನ್ ಬೇಕೋ ಎಲ್ಲ ಸಿಗತ್ತೆ. ನರಕವಾಸಿಗಳಿಗೆ ಸ್ವಲ್ಪ ಕಷ್ಟ, ಗಂಜಿ ಊಟ ತಿನ್ಕೊಂಡಿರ್ಬೇಕು. ಸೊ ನೀವಿದ್ದಾಗ ಮನೆ ವಾತಾವರಣನೇ ಬೇರೆ ಇತ್ತು. ಸೊ ಈ ಕಾನ್ಸೆಪ್ಟ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ eshani ಅಂತ?
ಈ ಕಾನ್ಸೆಪ್ಟ್ ಸ್ವಲ್ಪ ಆಬ್ವಿಯಸ್ಲಿ ಯುನೀಕ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನನಗೆ it reminds me of ನಮ್ಮದು ಸೀಸನ್ 10ದು ಸ್ವಲ್ಪ, like it reminds me of ಅದು ಡೆವಲ್ದು ಮತ್ತು ಏಂಜಲ್ ಎಪಿಸೋಡ್ ಇತ್ತಲ್ವ ನಮ್ಮದು. ಸೊ ಆ ಥರ, like I wasn't there, but contestants ಅದರಲ್ಲಿದ್ದರು. But at the same time ಈ ಕಾನ್ಸೆಪ್ಟ್ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನಾವು ಹೋಗುವಾಗ ಓಕೆ ಹ್ಯಾಪಿ ಬಾಸ್ ಅಂತ, ಹ್ಯಾಪಿ ಬಿಗ್ ಬಾಸ್ ಅಂತ ಇತ್ತು. ಬಟ್ ಇವ್ರಿಗೆ ಇಮಿಡಿಯೇಟ್ ಆಗಿ ಓಕೆ ಸ್ವರ್ಗ ಮತ್ತು ನರಕ ಅಂತ. ಕಷ್ಟ ಇರುತ್ತೆ ನನ್ಗೆ ಅನ್ಸುತ್ತೆ ನರಕದಲ್ಲಿರುವಾಗ. ಸೊ ಆಬ್ವಿಯಸ್ಲಿ ಗಂಜಿ ಎಲ್ಲ ಕುಡ್ಕೊಂಡು ಅದೆಲ್ಲ ಆ ಥರ ಇರಬೇಕು. But at the same time ಒಂದು ಸ್ಕಿಲ್ಸ್ ಡೆವಲಪ್ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ಸೊ ಆ ಫೈಟಿಂಗ್ ಮೆಂಟಾಲಿಟಿ ಇನ್ನೂ ಜಾಸ್ತಿ ಇರುತ್ತೆ ಅಂತ ನನ್ಗೆ ಅನ್ಸುತ್ತೆ. ಆ್ಯಂಡ್ ಮೆಂಟಲ್ ಸ್ಟ್ರೆಂತ್ ಸಿಗುತ್ತೆ ಅದರಿಂದ. So either way I think it's ತುಂಬ interesting concept and I like it.
Eshani ಅವರು ಬಿಗ್ ಬಾಸ್ಗೆ ಅಂದ್ರೆ ಹೊರಗಡೆ ಹೇಗಿದ್ರು ಒಳಗಡೆನೂ ಹಾಗೆ ಇದ್ರು. ಈಗ ಅಂದ್ರೆ ಕೆಲವರು ಕಂಟೆಸ್ಟೆಂಟು ತಮ್ಮ ರಿಯಲ್ ಫೇಸ್ ಏನು ಅನ್ನುವಂಥದ್ದನ್ನ ರಿವೀಲ್ ಮಾಡ್ತಾ ಇಲ್ಲ. ಒಂದಿಷ್ಟು ಏನ್ ಹೇಳ್ತಾರೆ ಮ್ಯಾನಿಪುಲೇಟ್ ಮಾಡುವಂಥದ್ದು, ಮತ್ತೆ ಒಂದಿಷ್ಟು ಸ್ಟ್ರಿಕ್ಟು, ಮತ್ತೆ ಒಂದು ಸ್ಟ್ರಾಟಜಿನ ಉಪಯೋಗಿಸ್ಕೊಂಡು ಈ ಗೇಮ್ ಆಡ್ತಾ ಇದ್ರೆ ಅವರು ಸರ್ವೈವ್ ಆಗ್ಲಿಕ್ಕೆ ಸಾಧ್ಯತೆ ಇದೆಯಾ ಬಿಗ್ ಬಾಸ್ ಅಲ್ಲಿ, ಅಥವಾ ಹೇಗಿರ್ಬೇಕು ಅಂತ ತಾವು ಹೇಳ್ತೀರಿ ಅನ್ನುವಂಥದ್ದು?
ಸಿ, ನನ್ನ ಪ್ರಕಾರ ಆಬ್ವಿಯಸ್ಲಿ ಸ್ಟ್ರಾಟಜಿ ಇದ್ದರೆ it's very important ಅಂತ. ಆ್ಯಂಡ್ ಸೆಕೆಂಡ್ ಆಗೆ I think ನಿಮ್ಮ ಎಮೋಷನ್ಸ್ ಯಾವ ಥರ ಇರುತ್ತೋ ನೀವು ಆ ಥರನೇ ಇರಿ. Like don't allow it to change you ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಆ ಮನೇಲಿರುವಾಗ ನಮಗೆ ಮೆಂಟ್ಲಿ ಸ್ವಲ್ಪ ಇನ್ನೂ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಆಚೆ ಕಡೆ ನಮ್ಗೆ ಫೋನ್ಸ್ ಇರಲ್ಲ, ಇದಿರಲ್ಲ, ಯಾವುದೂ ಇರಲ್ಲ. So it's all about self and focusing on yourself and also strategize and ಯಾವುದು ತುಂಬ ಇಮೋಷ್ನಲ್ ಆಗೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ನಂದು ತಪ್ಪಾಗಿತ್ತು. ಸೊ ಆ ಥರ ಯಾರು ಇಮೋಷ್ನಲ್ ಆಗಬಾರ್ದು ಅಂತ ನನ್ಗೆ ಅನ್ಸುತ್ತೆ. ಬಟ್ ಏನು ಅನ್ಸುತ್ತೋ, ನೀವು ಹೇಗಿದ್ದಾರೋ, ಜನಗಳು ಹೇಗಿರ್ತಾರೋ ಆ ಥರನೇ ಇರಲಿ ಅಂತ. I feel like that's your strong point and ಅಷ್ಟೇ.
eshani ಅವರ ಕರಿಯರ್ಗೆ, personal life or professional life, Bigg Boss ಎಷ್ಟು ಪ್ಲಸ್ ಆಯ್ತು ಅಂತ ಅನ್ಸುತ್ತೆ? ಅಲ್ಲಿಗೆ ಹೋಗಿ ಬಂದದಕ್ಕೆ ನೀವು ಇನ್ನಷ್ಟು ಶೈನ್ ಆದ್ರು ಅಂತ ಅನ್ಸುತ್ತೆ, ಅಥವಾ ಅವಕಾಶಗಳು ಸಿಗ್ತಾ ಇದೆಯಾ? ಏನಾಯ್ತು ma'am, plus or minus?
Definite ಆಗಿ ನನಗೆ ಹ್ಯೂಜ್ ಪ್ಲಸ್ ಆಗಿದೆ. ಯಾಕಂದರೆ ಆ ಬಿಗ್ ಬಾಸ್ ಸಿಕ್ಕಿರೋದು ವೇದಿಕೆಯಿಂದನೇ ನನಗೆ ಇಲ್ಲಿ ತನಕ ನಾನು ಬಂದಿರೋದು. ಸೊ ಬರೀ 2 ವರ್ಷ ಆಗಿದೆ ನಾನು ಬೆಂಗಳೂರಿಗೆ ಬಂದಿರೋದು. ಆ್ಯಂಡ್ ಆ ಅವಕಾಶ ಸಿಕ್ಕಿರೋದ್ರಿಂದನೇ ನನಗೆ ಓಕೆ ಈ ರ್ಯಾಪ್ ಸಾಂಗ್ ಬಿಡೋಕ್ಕಾಗುತ್ತೆ, ಮತ್ತು ಅದೆಲ್ಲ ಲೈಕ್ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಜನಗಳಿಗೂ ಲೈಕ್ ಪ್ರೀತಿ ಸಿಗ್ತಾ ಇದೆ. Even if there are haters ಪ್ರೀತಿ ಸಿಗ್ತಾ ಇದೆ. ಸೊ ಆ ಪ್ರೀತಿಯಿಂದನೇ ಲೈಕ್ ನಾವು ಎಲ್ಲರೂ ಬೆಳೆಯೋದು, ಇಲ್ಲ ಅಂದರೆ we learn and we grow ಅಲ್ವಾ? ಸೊ ಡೆಫಿನೆಟ್ ಆಗಿ it's a lot of pros, ತುಂಬ ಪ್ರೋಸ್ ಇದೆ as opposed to cons. And yeah, it's an amazing platform.
ನಾವು ಆಲ್ಬಮ್ ಸಾಂಗ್ಗಳಲ್ಲಿ ಇಶಾನಿನ ನೋಡ್ತಾ ಇದ್ವಿ, ಬಟ್ ನಿಮ್ಮ ಆಡಿಯನ್ಸ್ಗೆ, ನಿಮ್ಮನ್ನ ಪ್ರೀತಿಸೋರ್ಗೆ ಬಿಗ್ ಸ್ಕ್ರೀನ್ ಮೇಲೆ ನಾವು ಇಶಾನಿನ ಯಾವಾಗ ನೋಡ್ತೀವಿ ಅನ್ನೋಂಥ ಕ್ಯೂರಿಯಾಸಿಟಿ ಆಸ್ ಅ ಸಿನಿಮಾ ಪ್ರೇಮಿಯಾಗಿ ನನಗೂ ಇದೆ. ಯಾವ್ದಾದ್ರು ಅವಕಾಶಗಳು ಬರ್ತಾ ಇದೆಯಾ? ಯಾವಾಗ ನಾವು ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೋದು, ಅಂದ್ರೆ ನೀವು ಕಾಣಿಸ್ಕೊಳ್ಬಹುದು ಅನ್ನುವಂಥದ್ದು?
ಸೊ ಆಬ್ವಿಯಸ್ಲಿ ನಾನು I'm a rapper ಅಲ್ವಾ, ಸೊ ನನಗೆ main focus to rap and to tour around the world, ಹಾಡು ಹಾಡಿ, ಯಾಕಂದ್ರೆ ಅದೆಲ್ಲ ಮಾಡೋದಂತ. ಬಟ್ ನನಗೆ ಅವಕಾಶ ಸಿಗ್ತಾ ಇದೆ ನೆಟ್ಫ್ಲಿಕ್ಸಿಂದ ಒಂದು, <laughs> ತುಂಬ ರಿವೀಲ್ ಮಾಡೋಕ್ಕೆ ಹೋಗಲ್ಲ ನಾನು, ಬಟ್ ಒಂದು ಅವಕಾಶ ಸಿಕ್ಕಿದೆ ನನಗೆ. ಸೊ ನೋಡೋಣ ಹೆಂಗೆ ನಡೆಯುತ್ತಂತ. ಆ್ಯಂಡ್ ಅದಾದಮೇಲೆ ಬಿಗ್ ಸ್ಕ್ರೀನಲ್ಲಿ ಬೇಗ ನೋಡ್ತೀರಾ ಅಂತ ಹೇಳ್ತೀನಿ ನಾನು. ಆ್ಯಂಡ್ ಹೋಪ್ಫುಲಿ ಗುರು ಕೃಪಾಯಿಂದ, ದೇವ್ರ ಕೃಪಾಯಿಂದ. ದಟ್ಸ್
ನಿಮ್ಮ ಕಲೀಗ್ ಕಾರ್ತಿಕ್ ಮಹೇಶ್ ಡೆಬ್ಯೂ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಿ? ಇವತ್ತು ಕ್ಯಾರೆಕ್ಟರ್ ಪಂಚ್ ರಿಲೀಸ್ ಆಯ್ತು.
Actually I am so proud of Karthik Mahesh. First ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತೀನಿ. ಆ್ಯಂಡ್ ಸೆಕೆಂಡ್ಲಿ, ಸಖತ್ ದಿನ ಚೂಸ್ ಮಾಡಿದ್ದಾರೆ ಅವರು ಆ್ಯಕ್ಚುಲಿ ಅವರು ಲಾಂಚ್ಗೆ, ಟೀಸರ್ ಲಾಂಚ್ಗೆ. ಆ್ಯಂಡ್ ನಾನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಲಿಲ್ಲ ಅವರಿದು ಅಕಲ್ಟು ಹಾರರ್ ಮೂವಿ ಥರ ಇರುತ್ತಂತ. ನನಗೆ ಹಾರರ್ ಅಂದರೆ ತುಂಬ ಇಷ್ಟ. ಸೊ ಟೀಸರ್ ನೋಡಾದ್ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಅವ್ರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಇರಲಿ, ಅವ್ರದ್ದು ಹೆಂಗೆ ಸ್ಪ್ಲಿಟ್ ಪರ್ಸನಾಲಿಟಿ ಇರುತ್ತಲ್ವ, ನಂಗೆ ಆ ಕಾನ್ಸೆಪ್ಟ್ ಎಲ್ಲ ತುಂಬ ಇಷ್ಟ ಆಯಿತು. ಸೊ ಡೈರೆಕ್ಟರ್ ಅವ್ರಿಗೆ ಮತ್ತು ಅದು ಪ್ರೊಡ್ಯೂಸರು ಎಲ್ಲರೂ ತುಂಬ ಲೈಕ್ ನ್ಯೂ ಫೇಸಸ್ಸು ಆಗೆಲ್ಲ ಅವಕಾಶ ಸಿಕ್ಕಿದೆಯಲ್ವ, so it's amazing. And especially Karthik ಮಹೇಶ್ನ ಅವ್ರನ್ನ ನೋಡಿ ಅವ್ರಿಗೆ as a good friend I've seen him do really well. Dolu ಅಲ್ಲಿ ಒಂದು ಫಿಲ್ಮ್ ಅವ್ರು ಮಾಡಿದ್ದಾರೆ, ಅದ್ರಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಫಿಲ್ಮಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನನಗೆ ತುಂಬ like 100% I believe it. And ಇದು I like the ಅವರು ಮುಖ ಹೆಂಗೆ ಚೇಂಜ್ ಮಾಡ್ತಾರಲ್ವಾ, like the facial expressions change ಮಾಡ್ತಾರೆ. ಒಂದು ಓಕೆ ಲೈಕ್ ಟೀಸರ್ ನೋಡುವಾಗ ಓಕೆ ಈ ಥರ ಇರಬೇಕು ಮತ್ತು ಆ ಥರ ಇರಬೇಕು, ಆ ಥರ, like it's really nice, I like it. So all the best.
All the best Eshani. ನಿಮ್ಮ ನೆಟ್ಫ್ಲಿಕ್ಸಿಗೆ ಆದಷ್ಟು ಬೇಗ ಬನ್ನಿ, ಆದಷ್ಟು ಬೇಗ ಬಿಗ್ ಸ್ಕ್ರೀನ್ಗೂ ಬನ್ನಿ ಅಂತ ಕೇಳ್ಕೊಳ್ತೀನಿ. ಇದಿಷ್ಟು eshani ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.